ಗಣಪತಿ ಹಬ್ಬದ ದಿವಸ ತಮಿಳುನಾಡು ಮೂಲದಿಂದ 3 ಜನ ತಮಟೆ ಬಾರಿಸೋದಕ್ಕೆ ಬಂದಿರ್ತಾರೆ.
ಹೋದ ಬಂದಿದ್ದು ಆಕ್ಸಿಡೆಂಟ್ ಆಗಿತ್ತು ಸೂಲೂರಲ್ಲಿ.
ரொம்ப அதாவது ரொம்ப சீரியஸாக இருந்தாங்க. ஹாஃப் அன் ஹவர் கழிச்சு வந்திருந்தால் அவங்கள வந்து ரொம்ப அன்கான்ஷியஸாக இருந்தாங்க.
ಅವ್ರು ಬರೋದ್ರೊಳಗಡೆ, ನಮ್ಮ ಆಸ್ಪತ್ರೆ ತಲುಪೋದ್ರೊಳಗಡೆ ಆ ರಕ್ತ ಮುಖ ಫ್ರ್ಯಾಕ್ಚರ್ ಎಲ್ಲ ಆಗಿ ಆ ರಕ್ತನ ಎಲ್ಲ ಗಂಟ್ಲಲ್ಲಿ ಹಾಕ್ಕೊಂಡು, ಸೊ ಇವತ್ತು ನಮ್ಮ ಕಣ್ಮುಂದೆನೇ ಅವ್ರು ನಡ್ಕೊಂಡು ಓಡಾಡ್ತಿದ್ದಾರೆ. ಅವರು ಸಂತೋಷವಾಗಿ ಅವ್ರ ಮನೆಗೆ ವಾಪಸ್ ಹೋಗ್ತಾ ಇದ್ದಾರೆ.
ವೈದ್ಯೋ ನಾರಾಯಣ ಹರಿ ಅಂತೇವೆ. ವೈದ್ಯರನ್ನ ದೇವರಿಗೆ ಸಮನಾಗಿ ನಾವು ನೋಡ್ತೇವೆ, ಗೌರವಿಸ್ತೇವೆ. ಈ ಹಿಂದೆ ವೈದ್ಯ ವೃತ್ತಿ ಅಂತಂದ್ರೆ ಅದೊಂದು ಸೇವೆ ಆಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ಎಂಬುವಂಥದ್ದೇ ಅದೊಂದು ವಾಣಿಜ್ಯೀಕರಣ ಆಗಿದೆ. ಲಕ್ಷಗಟ್ಟಲೆ ಹಣವನ್ನ ಕೊಟ್ಟು ಓದಿರ್ತಾರೆ, ಹಾಗೆಯೇ ಕೋಟ್ಯಾಂತರ ರೂಗಳನ್ನ ಖರ್ಚು ಮಾಡಿ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿರ್ತಾರೆ. ಇದೊಂದು ಕಾರ್ಪೊರೇಟ್ ಆಗೋಗಿದೆ. ಆದ್ದರಿಂದಲೇ ಇವತ್ತು ಬಡವರು ಆಸ್ಪತ್ರೆಗಳಿಗೆ ಹೋಗೋದಿಕ್ಕೆ ಹೆದರ್ತಾರೆ. ಆದ್ರೆ ಇಲ್ಲೊಂದು ಆಸ್ಪತ್ರೆ ಆ ಒಂದು ಸಾಮಾಜಿಕ ಬದ್ಧತೆಯನ್ನ ಹಾಗೆ ಮಾನವೀಯತೆಯನ್ನ ಹೊಂದಿರತಕ್ಕಂತ ಆಸ್ಪತ್ರೆ. ಮೊದಲು ಚಿಕಿತ್ಸೆ, ನಂತರವೇ ಹಣ ಅಂತ ಹೇಳ್ತಾರೆ. ಯಾವುದೇ ರೋಗಿಗಳು ಹೋದ್ರೂ ಕೂಡ ಕೂಡಲೇ ಅವರಿಗೆ ಚಿಕಿತ್ಸೆಯನ್ನ ನೀಡ್ತಾರೆ. ಅಂತಹದ್ದೇ ಒಂದು ಆಸ್ಪತ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಪಟ್ಟಣದಲ್ಲಿರುವಂತಹ ಸ್ಪರ್ಶ್ ಆಸ್ಪತ್ರೆ. ಹೊಟ್ಟೆಪಾಡಿಗಾಗಿ ದೂರದ ತಮಿಳುನಾಡಿನಿಂದ karnataka ಕ್ಕೆ ಬಂದು, ಅದು ಹೇಳಿ ಕೇಳಿ ಗಣಪತಿಯ ಉತ್ಸವಗಳು, ಇದು ಸಾಂಸ್ಕೃತಿಕ ಕಲಾ ತಂಡಗಳಿಗೆ ಅಥವಾ ತಮಟೆಗಳಿಗೆ ಎಲ್ಲಿಲ್ಲದ ಡಿಮ್ಯಾಂಡ್ ಇರುತ್ತೆ. ಗಣಪತಿಯ ಉತ್ಸವಕ್ಕೆ ಬಂದು ಇಲ್ಲಿ ತಮಟೆ ಹೊಡೆದು ವಾಪಸ್ ಹೋಗುವಂತ ಸಂದರ್ಭದಲ್ಲಿ ದುರಾದೃಷ್ಟವಶಾತ್ ಒಂದೇ ಬೈಕ್ನಲ್ಲಿ ಹೋಗ್ತಿದ್ದಂತ ಮೂವರು ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದರು. ಅದರಲ್ಲಿ ಒಬ್ಬನಿಗೆ ನಾಲಿಗೆ ತುಂಡಾಗಿತ್ತು, ಮತ್ತೊಬ್ಬ ಸಾಯುವ ಸ್ಥಿತಿಯಲ್ಲಿದ್ದ, ಮತ್ತೊಬ್ಬನಿಗೂ ಕೂಡ ಗಂಭೀರವಾದಂತಹ ಅಂದ್ರೆ ಮುಖ ಮೂತಿ ಎಲ್ಲವೂ ಕೂಡ ಗಂಭೀರವಾದಂತಹ ಗಾಯಕ್ಕೆ ಒಳಗಾಗಿದ್ದ. ಯಾವಾಗ ಇವರನ್ನ ಹೊಸಕೋಟೆಯಲ್ಲಿನ ಅಂದ್ರೆ ಟೌನ್ ಬಳಿ ಇರ್ತಕ್ಕಂಥ ಅಂದ್ರೆ ಟೋಲ್ ಬಳಿ ಇರುವಂತಹ ಸ್ಪರ್ಶ್ ಆಸ್ಪತ್ರೆ ದಾಖಲು ಮಾಡಲಾಯಿತು. ಯಾವುದೇ ಹಣ ಕೇಳಲಿಲ್ಲ. ಕೂಡಲೇ ಇಲ್ಲಿನ ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆ ಆರಂಭಿಸಿದ್ರು. ಅವರಿಗೆ ಜೀವ ನೀಡುವಂತಹ ಕೆಲಸವನ್ನ ಮಾಡಿದ್ರು. ಈಗ ಅವರೆಲ್ಲರೂ ಕೂಡ ಬದುಕುಳಿದಿದ್ದಾರೆ. ಆಸ್ಪತ್ರೆಯ ಬಗ್ಗೆ ಅವರು ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು. ಅವರ ಮಾನವೀಯತೆಗೆ ಹ್ಯಾಂಡ್ಸ್ ಆಫ್ ಹೇಳಿದ್ರು. ಏನೆಲ್ಲ ಆಯ್ತು, ನಂತರ ಇವರಿಗೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನ ನೀಡಿದ್ರು ಅಂತೇಳಿ ವೈದ್ಯರುಗಳು ವಿವರಿಸಿದ್ದಾರೆ. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ. ವಾಗಿರುವಂತಹ ಹೊಟ್ಟೆಪಾಡಿಗಾಗಿ ದೂರದ ತಮಿಳುನಾಡಿನ ತಿರುವಣ್ಣಾಮಲೆಯಿಂದ ಬಂದಿದ್ದಂತಹ ದೀಪಕ್, ರಾಜು ಇವರು ಗಂಭೀರವಾಗಿ ಗಾಯಗೊಂಡಿದ್ರು. ಇವರಿಗೆ ಚಿಕಿತ್ಸೆ ನೀಡೋದಕ್ಕೆ ಸಾಧ್ಯ ಇಲ್ಲದಂತಹ ಪರಿಸ್ಥಿತಿಯಲ್ಲೂ ಕೂಡ ಮಾನವೀಯತೆಯ ಆಧಾರದ ಮೇಲೆ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ ವರದರಾಜು ಮತ್ತು ತಂಡದವರು ಚಿಕಿತ್ಸೆಯನ್ನು ನೀಡಿ ಇವರಿಗೆ ಜೀವದಾನ ಮಾಡಿದ್ದಾರೆ. ಈ ಒಂದು ಘಟನೆಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಗಂಭೀರವಾಗಿ ಗಾಯಗೊಂಡಿದ್ದಂತ ಇವರಿಗೆ ಜೀವದಾನ ಮಾಡಿದಂತ ಡಾಕ್ಟರ್ ವರದರಾಜು ನ್ಯೂರೋ ಸರ್ಜನ್ ರವರು ಇವರು ಈಗ ಎಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ನೀಡಿದ್ದಾರೆ. ಅದು ದುಬಾರಿಯಾದಂತಹ ಚಿಕಿತ್ಸೆಯಲ್ಲಿ ಅರ್ಧ ಅರ್ಧ ಅಷ್ಟೇ ಹಣವನ್ನ ತೆಗೆದುಕೊಂಡು ಇವರಿಗೆ ಚಿಕಿತ್ಸೆಯನ್ನ ನೀಡಿ ಇವರಿಗೆ ಜೀವ ರಕ್ಷಣೆಯನ್ನ ಮಾಡಿದ್ದಾರೆ ಮತ್ತು ನಾಲಿಗೆಯನ್ನು ಕೂಡ ಹೊಲ್ದಿದ್ದಾರೆ ಅಂತ ಹೇಳಿದ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಬಂದಿದ್ದು ಆಕ್ಸಿಡೆಂಟ್ ಆಗಿತ್ತು ಸ್ಕೂಲಲ್ಲಿ ಆಗಿದ್ದು.
ಹ್ಞೂ
ನಾವು ತಮ್ಮ ಅವರು ಬಂದು ಗಾಡಿ ಬಿಟ್ಬಿಟ್ರು.
ಹ್ಞೂ ಹ್ಞೂ
ಬಿಟ್ಬಿಟ್ಟು ಆಂಬುಲೆನ್ಸ್ ಎಲ್ಲೆಲ್ಲೋ ಹೋಗಿದ್ದು, ಎಲ್ಲಿಯೂ ಸರಿಯಾಗಲ್ಲ. ಹಿಂಗೆ ಬಂದು ಡಾಕ್ಟ್ರು ವರದರಾಜರು
ಹ್ಞೂ ವರದರಾಜ್.
ಅವರು ಇಲ್ಲಿ ಬಂದು ಸರಿಯಾಗಿ ನಮ್ಗೆ ನೋಡಿದ್ದು. ಪೇಮೆಂಟು ಕಮ್ಮಿ.
ಹ್ಞೂ
ನಾವು ಎಲ್ಲಿಯೂ ಆಗಲ್ಲ ಆಗಲ್ಲ ಹೇಳಿದ್ದು. ಇಲ್ಲಿಯೂ ಚೆನ್ನಾಗಿ ಪಕ್ಕಾ ಮಾಡಿದ್ದು.
ಸ್ಪರ್ಶ. Okay, thanks.
ಅವ್ರಿಗೆ.
2-3 hospital போனாங்க. அங்கே வந்துட்டு அட்டெண்டர் யாரும் இல்லாததால, அமௌண்ட் பே பண்ணாதால அங்கே வந்து யாரும் ட்ரீட்மெண்ட் பண்ணலை. அதான் ஸ்பாஷா ஹாஸ்பிட்டல் இங்கே வந்தாங்க. ட்ரீட்மெண்ட் ஃபஸ்ட்டு வந்தோடனே ஃபஸ்ட் எய்ட் பண்ணாங்க. நார்மலாக இருக்காங்க. ரொம்ப அதாவது ரொம்ப சீரியஸாக இருந்தாங்க. ஹாஃப் அன் ஹவர் கழிச்சு வந்தால் அவங்கள வந்து ரொம்ப அன்கான்ஷியஸாக இருந்தாங்க. சார் டாக்டர் வரதராஜ் சார் வந்தார். பார்த்துட்டு ஃபஸ்ட்டு உங்களை ட்ரீட்மெண்ட் பண்ணுங்கள், நெக்ஸ்ட் அட்டெண்டர் வந்ததுக்கப்புறம் அமௌண்ட் நம்ம பே பண்ணிக்கலாம்னு சொல்லிட்டு. ஆனால் நான் வந்து அடுத்த நாள் தான் வந்துட்டேன். அடுத்த நாள் தான் வந்தேன். ரொம்ப அன்கான்ஷியஸாக இருந்தாங்க, ஐசியூவில் தான் இருந்தாங்க. அதுக்கப்புறம் ஆப்ரேஷன் பண்ணாங்க, நார்மலாக இருக்காங்க. ஓகே, எந்த ப்ராப்ளம் இல்லை சார். டாக்டர் வரது நாங்கள் வந்து ஆக்சுவலாக வந்து செகண்ட் டைம் வந்து என்ன பிளான் பண்ணியிருந்தோம்.
ಹೌದು, ದೇಶದಾದ್ಯಂತ ಗಣಪತಿಯ ಹಬ್ಬ ನಡೀತಾ ಇದೆ. ಈ ಒಂದು ಗಣಪತಿಯ ವಿಸರ್ಜನೆಗಳು ಕೂಡ ಅದ್ದೂರಿಯಾಗಿ ನಡೀತಾ ಇದೆ. ಅದಕ್ಕಾಗಿಯೇ ತಮಿಳುನಾಡಿನಿಂದ ಈ ಒಂದು ತಂಡವನ್ನ ಕರೆಸಲಾಗಿತ್ತು. ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ವೈಟ್ ಫೀಲ್ಡ್ ಬಳಿ ಅಪಘಾತಕ್ಕೀಡಾಗಿದ್ದರು. ಇವರನ್ನ ಕೂಡಲೇ ಸ್ಪರ್ಶ್ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ದೊರೆತಿದೆ. ಇವರೆಲ್ಲರೂ ಕೂಡ ಬದುಕುಳಿದಿದ್ದಾರೆ ಮತ್ತು ಅವರು ಆರೋಗ್ಯವನ್ನ ರಕ್ಷಿಸಿದಂತ, ಅವರ ಜೀವಗಳನ್ನ ರಕ್ಷಿಸಿದಂತ ವೈದ್ಯರು ಈ ಒಂದು ಘಟನೆ ಬಗ್ಗೆ ಇನ್ನಷ್ಟು ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
2 ತಿಂಗಳಾಯಿತು ಸ್ಟಾರ್ಟ್ ಮಾಡಿ. ಇವತ್ತಿನ ಒಂದು ಉದ್ದೇಶ ಏನಪ್ಪ ಅಂದರೆ, ನಾವು ಈ ಒಂದು ಆಸ್ಪತ್ರೆ ಸ್ಟಾರ್ಟ್ ಮಾಡಿದ್ದೇನಕ್ಕೆ ಅಂತ ಹೇಳಿದ್ರೆ, ನಾವು ಒಂದು the vision golden hour ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ. ಏನಕ್ಕಂದರೆ ಟ್ರಾಮಾ ಕೇರ್, ಹೈವೇಗಳಲ್ಲಿ ಟ್ರಾಮಾ ಕೇರ್ ಇರ್ತಕ್ಕಂಥದ್ದು ಅತಿ ಮುಖ್ಯವಾದ ಒಂದು ನಮ್ಮ ಹೆಲ್ತ್ ಕೇರಲ್ಲಿ ಬೇಕಿರ್ತಕ್ಕಂಥ ಒಂದು ಅಂಶವಾಗಿರೋದ್ರಿಂದ ನಾವು ಟ್ರಾಮಾ ಕೇರ್ಗೆ ಪ್ರಾಮುಖ್ಯತೆ ಕೊಟ್ಟು ಈ ಒಂದು ಹೈವೇಯಲ್ಲಿ ಕೋಲಾರ್ ಮತ್ತು ಚೆನ್ನೈ ಹೈವೇಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿನ ಉದ್ದೇಶ ಏನಕ್ಕೆ ಮಾಡಿದ್ವಿ ಪ್ರೆಸ್ ಮುಖ್ಯವಾಗಿ ಹೇಳಬೇಕಂದ್ರೆ, ಗಣಪತಿ ಹಬ್ಬದ ದಿವಸ ತಮಿಳುನಾಡು ಮೂಲದಿಂದ 3 ಜನ ತಮಟೆ ಬಾರಿಸೋದಕ್ಕೆ ಬಂದಿರ್ತಾರೆ ಇಲ್ಲ ಬೆಂಗಳೂರಿಗೆ. ಸೊ ವೈಟ್ ಫೀಲ್ಡ್ ಜಾಗದಲ್ಲಿ ಏನಾಗುತ್ತೆ, ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿ ಅವ್ರಿಗೆ ತಲೆಗೆ ಮತ್ತು ಮುಖಕ್ಕೆ ಬಲವಾದ ಗಾಯ ಆಗಿರ್ತದೆ. ಸೊ ಯಾವ ರೀತಿ ಗಾಯ ಆಗಿರ್ತದೆ ಅಂತ ಅಂದರೆ, ಅವ್ರು ಬರೋದ್ರೊಳಗಡೆ ನಮ್ಮ ಆಸ್ಪತ್ರೆ ತಲುಪೋದ್ರೊಳಗಡೆ ಆ ರಕ್ತ ಮುಖ ಫ್ರ್ಯಾಕ್ಚರೆಲ್ಲ ಆಗಿ ಆ ರಕ್ತನ ಎಲ್ಲ ಗಂಟ್ಲಲ್ಲಿ ಹಾಕ್ಕೊಂಡು, ಕೆಲವರು ಆಸ್ಪಿರೇಷನ್ ಅಂತೀವಿ, ಕೆಲವರು ಅದನ್ನು ನುಂಗ್ಕೊಂಡು ಎದೆಗೆ. ಇನ್ನೇನು ಅವ್ರು ಬಂದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಪಲ್ಸ್ ಚೆಕ್ ಮಾಡಿ ನೋಡಿದ್ರೆ 40 50 ಬರ್ತಾಯಿತ್ತು, 80 90 ಇರಬೇಕಾಗಿರೋದು. BP ನೋಡಿದ್ರೆ 60, ಒಬ್ರಿಗಂತೂ BP recordable ಇರಲಿಲ್ಲ ಬಂದಲ್ಲಿ. ಇನ್ನೊಬ್ಬರಿಗೆ ಒಂದು 70/40 ಇತ್ತು. ಇನ್ನೊಬ್ರದ್ದು ಸ್ವಲ್ಪ ಸ್ಟೇಬಲ್ ಇದ್ದ, ಅಂದರೆ ಒಂದು 100 BP ಇತ್ತು ಅವ್ರಿಗೆ, ಪಲ್ಸ್ ಸ್ಟೇಬಲ್ ಆಗಿತ್ತು, ಆದರೆ ಅನ್ಕಾನ್ಷಿಯಸ್ ಇದ್ದ. 3 ಜನ ಅನ್ಕಾನ್ಷಿಯಸ್ ಇದ್ದರು. ಸೊ ಅವಾಗ ಏನು ಮಾಡಿದ್ವಿ, ಇಲ್ಲಿ ಬಂದ ತಕ್ಷಣ ಏನು ಮಾಡಿದ್ವಿ, ಯಾರೂ ಅಟೆಂಡ್ರು ಒಬ್ಬರು ಇರಲಿಲ್ಲ ಅವ್ರಿಗೆ. ಬೇರೆಯವ್ರ ಪಾಸರ್ ಬೈಸ್ ತೊಗೊಂಬಂದರು, ಇಲ್ಲಿ ಹಾಕಿದ್ರು. ನೋಡಿದ್ರೆ ಕಂಡೀಷನ್ ಚಿಂತಾಜನಕವಾಗಿದೆ. ನಾವು ನೋಡಿದ ತಕ್ಷಣ ಅಂದರೆ ಇದರಲ್ಲಿ ಯಾರು ಉಳಿತಾರೆ, ಯಾರು ಬದುಕ್ತಾರೆ, ಯಾರು ಸಾಯ್ತಾರೆ ಅಂತಲೂ ಗೊತ್ತಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಅಟೆಂಡರ್ಗಳು ಯಾರೂ ಇಲ್ಲ. ಸೊ ಅವಾಗ ಏನು ಮಾಡಬೇಕು, ಪ್ರೈವೇಟ್ ಆಸ್ಪತ್ರೆ ಆದರೂ ಪರವಾಗಿಲ್ಲ, ನಾನು ತಕ್ಷಣಕ್ಕೆ ನಾನು ಇಲ್ಲೇ ಇದ್ದೆ. ಏನು ಮಾಡಿದೆ ಅವ್ರಿಗೆ, ಇಮಿಡಿಯೇಟಾಗಿ ಒಳಗಡೆ ತಗೊಳ್ಳಿ, ಎಮರ್ಜೆನ್ಸಿ ರೂಮ್ ತಗೊಂಡು 3 ಜನಕ್ಕೆ ವಿತಿನ್ 5 ಮಿನಿಟ್ಸಲ್ಲಿ 3 ಜನಕ್ಕೆ ಇಂಟುಬೇಷನ್ ಮಾಡಬೇಕಾಯಿತು. ಅಂದರೆ ಟ್ಯೂಬ್ ಹಾಕಬೇಕಾಯ್ತು ಅವ್ರಿಗೆ ಉಸಿರಾಟಕ್ಕೋಸ್ಕರ. 3 ಜನಕ್ಕೆ 5 ನಿಮಿಷದಲ್ಲಿ ಟ್ಯೂಬ್ ಹಾಕ್ಕೊಂಡು, 3 ಜನಕ್ಕೆ ವೆಂಟಿಲೇಟರ್ ಸಪೋರ್ಟ್ ತೊಗೊಂಡು, ಅದು ಏನು ಖರ್ಚು ಬರುತ್ತೆ, ಔಷಧಿ ಉಪಕರಣಗಳು ಏನು ಬರುತ್ತೆ ನಾವೇ ಎಲ್ಲ ಹಾಕ್ಕೊಂಡು ಆ ಅಟೆಂಡರ್ಗಳು ಬರೋವರೆಗೂ ಟ್ರೀಟ್ಮೆಂಟ್ ಮಾಡಿಕೊಂಡು ICUಲ್ಲಿದ್ವಿ. ಅಟೆಂಡರ್ಸ್ ಬಂದರು. ಅಟೆಂಡರ್ಸ್ ಬಂದಲ್ಲೂ ಅವರ ಸ್ಥಿತಿ ಚಿಂತಾಜನಕವಾಗಿತ್ತು. ಅವಾಗಲೂ ಅವರು ರಿಕವರಿ ಆಗೋದು ಹೇಗೆ ಅಂತ ಡೌಟ್ ಇತ್ತು. ಒಬ್ಬ ಮಾತ್ರ ಅದರಲ್ಲಿ ವೆಡಿಯಪ್ಪ ನವಿ ಒಂದು ಖುಷಿ ಪಡ್ತಕ್ಕಂಥದ್ದು ಏನಂದರೆ, ಸೊ ರಾತ್ರಿ ಅವರು ಅವತ್ತಿನ ಬಂದಿದ್ದ ದಿವಸ ನನಗೆ ಗ್ಯಾರಂಟಿ ಇರಲಿಲ್ಲ ಹೇಳಬೇಕಂದ್ರೆ, ಆ ಪರಿಸ್ಥಿತಿಯಲ್ಲಿ ಇದ್ದರು ಅವ್ರು ನೋಡಿದ ದಿವಸ. ಸೊ ಇವತ್ತು ನಮ್ಮ ಕಣ್ಮುಂದೆನೇ ಅವ್ರು ನಡ್ಕೊಂಡು ಓಡಾಡ್ತಿದ್ದಾರೆ, ಅವರು ಸಂತೋಷವಾಗಿ ಅವ್ರ ಮನೆಗೆ ವಾಪಸ್ ಹೋಗ್ತಾ ಇದ್ದಾರೆ. ಸೊ ಆ ಒಂದು ಖುಷಿ ಮುಂದೆ ಈ ದುಡ್ಡಿನ ಏನಿದೆಯಲ್ಲ, ಸೊ ಈಗ ಎಲ್ಲ ಟೈಮಲ್ಲೂ ದುಡ್ಡಿನ ಅಂದ್ಕೊಂಡೇ ಮಾಡೋಕ್ಕಾಗಲ್ಲ. ಹೌದು, ಹಾಸ್ಪಿಟ್ಲ್ ಖರ್ಚಾಗುತ್ತೆ, ಪ್ರೈವೇಟ್ ಹಾಸ್ಪಿಟಲ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದು 100ರಲ್ಲಿ ಒಂದು 10 ಜನಕ್ಕಾದರೂ ಸೊ ಈ ಥರ ಮಾಡೋದ್ರಿಂದ ಒಂದು ಒಳ್ಳೆ ಏನು ಒಂದು ಮೆಸೇಜ್ ಕೊಟ್ಟಂಗೂ ಆಗುತ್ತೆ ಸಮಾಜಕ್ಕೆ. ಸೊ ಇದೇ ರೀತಿ ಬೇರೆಯವರು ಮಾಡೋದು ಥರ ಆಗುತ್ತೆ ಅಂತ ಒಂದು ಅಂದ್ಕೊಂಡು ನಾನು ಈ ಒಂದು ದಿವಸ ಅವ್ರಿಗೂ ಅಷ್ಟೇ ರಿಕವರಿ ಆದ್ರಲ್ಲ, ಸೊ ಅದಕ್ಕೋಸ್ಕರ ದೇವ್ರಿಗೊಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ವೈದ್ಯ ವೃತ್ತಿ ಇದೊಂದು ಸೇವಾ ವೃತ್ತಿ, ಇದೊಂದು ವೈದ್ಯರನ್ನ ನಾವು ನಾರಾಯಣನಿಗೆ ಅಂದ್ರೆ ಭಗವಂತನಿಗೆ ಹೋಲಿಸ್ತೇವೆ. ಈ ರೀತಿಯಾದಂತಹ ಚಿಕಿತ್ಸೆಗಳು ಸಿಗುವಂಥದ್ದು ಅಪರೂಪ. ಅಂತಹ ಚಿಕಿತ್ಸೆಯನ್ನು ನೀಡಿ ಇವರ ಜೀವವನ್ನು ರಕ್ಷಿಸಿದಂತ ಈ ಒಂದು ಹೊಸಕೋಟೆ ಟೋಲ್ ಬಳಿ ಇರುವಂತಹ ಸ್ಪರ್ಶ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗೂ ಡಾಕ್ಟರ್ ವರದರಾಜು ರವರಿಗೂ ನಿಮ್ಮ ಬ್ಲೂಮ್ ಟಿವಿಯು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.